ಅಂಬರೀಶ್ ಹೆಂಗೆ, ಸುದೀಪ್ ಸರ್, ದರ್ಶನ್ ಸರ್, ಇದಕ್ಕೆ ಏನೇನ ಮಿಕ್ಸ್ ಮಾಡಿ ಇದ್ ಮಾಡ್ಬೇಡಿ. ಆಮೇಲೆ ಸಂಗಮ್ ಟ್ಯಾಕಿಸ್ಲೆ ಒಂದ್ ಹುಡುಗ ಹಿಂಗ್ ಕೂಗ್ದ, ಅವೇ ನೋವೇರ್. ನಮ್ಮ ಬಾಸ್ ಹೇಳ್ಕೊಟ್ರದೊಂದೇ, ಕುಚಿಕು ಕುಚಿಕು. ಯಾವತ್ತು ನಮ್ಮ ಬಾಸು ಕಾಟೇರ ಫಿಲಮ್ನ ಮನೇಲಿ ನೋಡವ್ರೆ, ಆ ಇದು ವಿಶ್ವಾಸಕ್ಕೆ ನಾನು ಹೇಳ್ತಾ ಇದ್ದೀನಿ. ದರ್ಶನ್ ಸರ್ಗೆ, ಕಿಚ್ಚ ಬಾಸ್ಗೆ.
ಲೈಕ್ ದರ್ಶನ್ ಸರ್ ಮತ್ತೆ ಸುದೀಪ್ ಸರ್ ಯಾವಾಗ ಒಂದೇ ಫ್ರೇಮಲ್ಲಿ ಬರ್ತಾರೆ ಅಂತ ನಿಜವಾಗ್ಲೂ ಕಾಯ್ತಾ ಇದೀವಿ, ಒಂದೇ ಸ್ಕ್ರೀನಲ್ಲಿ. ಈಗ ಲೇಟೆಸ್ಟ್ ಟೆಕ್ನಾಲಜಿ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಟೆಕ್ನಾಲಜಿ ಎಲ್ಲ ಮುಂದುವರೆದಿದೆ ಫಿಲಮ್ ಇಂಡಸ್ಟ್ರಿಯಲ್ಲಿ. ಲೈಕ್ ಅದೆಲ್ಲ ಯೂಸ್ ಮಾಡಿ ಇನ್ನೂ ರಿಚ್ ಆಗಿ ಫಿಲಮ್ ಮಾಡ್ಬೇಕಂತ ಇದೀವಿ. ಯಾವಾಗ ದಚ್ಚು ಮತ್ತೆ ಕಿಚ್ಚು ಕಿಚ್ಚ ಯಾವಾಗ ವಾಪಸ್ಸು ಒಂದೇ ಸ್ಟೇಜಲ್ಲಿ ಒಂದಾಗ್ತಾರೆ ಅಂತ ಎಲ್ಲರೂ ಕಾಯ್ತಾ ಇದೀವಿ. ಯಾವ ಫ್ಯಾನ್ಸ್ ವಾರು ಏನಿಲ್ಲ. ಸುದೀಪ್ ಸರ್ ಅಂದ್ರೆ ಲೈಕ್ ಒಳ್ಳೆ ಮೆಸೇಜ್ ಕೊಡ್ತಾರೆ ಮೂವಿಯಲ್ಲಿ, ಅದ್ ನಾವು ತಗೋಗಿ ನಮ್ಮ ಲೈಫ್ ಸ್ಟೈಲಲ್ಲಿ ಲೈಕ್ ಅಡಾಪ್ಟ್ ಮಾಡ್ಕೋತೀವಿ. ದರ್ಶನ್ ಸರ್ ಮೂವಿಯಲ್ಲೂ ಅಷ್ಟೇ, ಲೈಕ್ ಅವ್ರೇನು ಸುಮ್ಮನೆ ಕಿರ್ಚಾಡ್ಬಿಡೋದಲ್ಲ, ಲೈಕ್ ಏನೇನ್ ಮೆಸೇಜ್ ಕೊಡ್ತಾರೆ ನಮ್ಮ ರಿಯಲ್ ಲೈಫಲ್ಲಿ ನಾನು ನಾವುಗಳು ಅಡಾಪ್ಟ್ ಮಾಡ್ಕೋಬೇಕು. ಲೈಕ್ ಖಂಡಿತ ಎಲ್ಲರೂ ಕಾಯ್ತಾ ಇದೀವಿ ಯಾವಾಗ ದರ್ಶನ್ ಸರ್ ಸುದೀಪ್ ಸರ್ ಒಟ್ಟಿಗೆ ಆಗ್ತಾರೆ, ಮತ್ತೆ ಖಂಡಿತ ಒಂದೇ ಸಿನಿಮಾ ಯಾವಾಗ ಮಾಡ್ತಾರೆ ಅಂತ ಖಂಡಿತ ಎಲ್ಲರೂ ಕಾಯ್ತಾ ಇದೀವಿ ನಾವು. ಖಂಡಿತ ಕಿಚ್ಚ ಬಾಸ್ಗೆ Thank you so much.
ಜೈ.
ಈಗ ನಮ್ದೊಂದು ಪ್ರಶ್ನೆ ಸರ್, ಈಗ ವಿನಯ್ ಗೌಡ ಅವರು, ಧನ್ವೀರ್ ಅವರು ಒಂದು ಫ್ಯಾನ್ಸ್ ವಾರಕ್ಕೆ ಅವರೇ ಕಾರಣ ಏನೋ ಅನಿಸ್ತೈತೆ, ನೀವೇನು?
ಖಂಡಿತ ಇಲ್ಲ, ಆ ಥರ ಏನಿಲ್ಲ. ಆ, ಎಲ್ಲರೂ ಒಂದೇ. ಇದು ಕನ್ನಡ ಸಿನಿಮಾ ಇಂಡಸ್ಟ್ರಿ, ಇಂಡಸ್ಟ್ರಿ ಬಂದಾಗ ಎಲ್ಲರೂ ಒಂದೇ. ದೊಡ್ಡವ್ರು ಹೇಳ್ಕೊಟ್ಟಿರೋರು ಅದೇ, ಲೈಕ್ ಈಗ ಈಗಿನ ಜನ್ರೇಷನ್ ಹೇಳ್ಕೊಡ್ತಾ ಇರೋದು ಅದೇ ನಮಗೆ. ಆ ಥರ ಏನಿಲ್ಲ, ನಾವೆಲ್ಲ ಒಂದೇ. ಕನ್ನಡ ಸಿನಿಮಾ ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಎಲ್ಲರೂ ಒಂದೇನೆ.
ಸರ್, ನೀವು ಕೇಳಿದ್ರಲ್ಲ ಸರ್ ಪ್ರಶ್ನೆ, ನನ್ನ ಆನ್ಸರ್ ಹೇಳ್ತೀನಿ ಕೇಳಿ ಸರ್. ಆಗಿನ ಕಾಲದಲ್ಲಿ ವಿಷ್ಣುವರ್ಧನ್ ಸರ್, ಅಂಬರೀಷ್ ಸರ್ ಅಂದರೆ ಈಗಿನ ಜನ್ರೇಷನ್ ನಾವು ತಿಳ್ಕೊಂಡಿರೋದು. ದರ್ಶನ್ ಸರ್ ಅಂದರೆ ಅಂಬರೀಷ್, ವಿಷ್ಣುವರ್ಧನ್ ಸರ್ ಅಂದರೆ king of king Kichcha boss ಅಷ್ಟೇ. ಯಾರು ಏನಾರೋ ಮಾತಾಡಲಿ ಸರ್, ತಪ್ಪಾಗಿ ತಿಳ್ಕೊಬೇಡಿ ಹಿಂಗೆಲ್ಲ ಮಾತಾಡ್ತಿದ್ದೀನಿ ಅಂತ. ನಮ್ಮ ಬಾಸ್ ಬಗ್ಗೆ ಯಾರು ಸಾವಿರ ಮಾತಾಡಲಿ, ಅವ್ರ ಒಳ್ಳೆತನ ಏನು ಅಂತ ದೇವ್ರಿಗೆ ಮಾತ್ರ ಗೊತ್ತು. ಅರ್ಥ ಆಯ್ತಾ? ಕೆಟ್ಟ ಕೆಮೆಂಟ್ಸ್ ಹಾಕ್ಲಿ, ಎಲ್ಲ ಕುಡಿದ್ಬಿಟ್ಟು ಹಾಕ್ತಾರೆ ಹೊರತು ಚೆನ್ನಾಗಿದೆ ಅವ್ರ ಅಪ್ಪನ ಕುಡಿದ ಮಗ ಆದ್ರೆ ಬಂದು ಹಾಕ್ಲಿ ನೋಡ್ತೀನಿ. ಗಂಡಸಾಗಿದ್ರೆ ಯಾರು ಹಾಕಲ್ಲ ಸರ್, ತಪ್ಪು ತಿಳ್ಕೊಬೇಡಿ.
ಮಯೂರ್ ಅಂತ.
ಚೆನ್ನಾಗಿದ್ದಾಗ ಮಾತ್ರ ಹಾಕಬೇಕು, ಕುಡ್ದಾಗೆಲ್ಲ ಹಾಕೋದು. ನಮ್ಮ ಪಾಲಿಸಿ ಹಿಂಗೆ.
ಈಗ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರು ಮಯೂರ್ ಅವರು, ಕನ್ನಡ ಇಂಡಸ್ಟ್ರಿಲಿ ಯಾರೂ ಪೈರಸಿ ಮಾಡೋಕೆ ಹೋಗಬೇಡಿ, ಮತ್ತು ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ, ಮತ್ತು ಫ್ಯಾನ್ಸ್ ವಾರ್ ಆಗೋದು ಬೇಡ. ದರ್ಶನ್ ಮತ್ತು ಕಿಚ್ಚ ಸುದೀಪ್ ಅವರು ಇಬ್ಬರು ಒಂದಾಗಿ ಒಂದು ಪಿಕ್ಚರು ತೆಗ್ದೇ ತೆಗಿತಾರೆ, ಅದಕ್ಕೋಸ್ಕರ ನಾವು ಎಷ್ಟೇ ವರ್ಷ ಆದರೂ ಕಾಯ್ತೀವಿ ಅಂತಂದ್ಬಿಟ್ಟು ಯುವಕರಿಗೆ ಅವರು ಕರ್ನಾಟಕ.
ಕಾಲೇಜಿನಲ್ಲಿ ಡ್ರಾಯಿಂಗ್ ಸ್ಟಡಿ ಮಾಡ್ತಾ ಇದ್ದೀವಿ. ಅಲ್ಲಿ ನಾವು ಈ ಫೈನಲ್ ಇಯರು. ಇವರು ನನ್ನ ಫ್ರೆಂಡ್ ಶ್ರೀಕಾಂತ್ ಅಂತ, ಇವರು ಹೇಮಂತ್ ಅಂತ, ಇವರು ಜೀವನು, ಇವರು ನನ್ನ ತಮ್ಮ ಕೀರ್ತಿವರ್ಧನು, ಇವರು ಪ್ರಶಾಂತ್ ಅಂತ. ಎಲ್ಲರೂ ಸೇರಿ ವರ್ಕ್ನ ಮಾಡಿದ್ದೀವಿ. ನಮ್ಮಲ್ಲಿ ಯಾವುದೇ ಥರ ಫ್ಯಾನ್ಸ್ ವಾರ್ ಆಗಲಿ ಯಾವುದೇ ಥರ ಇಲ್ಲ, ಎಲ್ಲರೂ ಒಂದೇ ಅನ್ನೋ ಒಂದು ಭಾವನೆಯಲ್ಲಿ ಈ ವರ್ಕ್ನ ಮಾಡಿದ್ದೀವಿ. ಅದಿದೆಯಲ್ಲ ಅದು ವರ್ಕು, ಅದು ನಾವು ಮಾಡಿದ್ದೆ. ಅದು ಹದಿನೈದು ಅಡಿ ಉದ್ದ ಇದೆ, ಹತ್ತಡಿ ಅಗಲ ಇದೆ.
ಎಲ್ಲರೂ ಸೇರಿ ಒಂದೇ ದಿನ ಮಾಡಬೇಕು ಅಂತ ಒಂದುಗೂಡಿ ಮಾಡಿದ್ದೀವಿ ಅದನ್ನ. ಇಷ್ಟು ಜನರ ಸಪೋರ್ಟ್ ಸಿಕ್ಕಿದ್ದು ತುಂಬ ನಮಗೆ ಅನುಕೂಲ ಆಯಿತು. ಈ ಥರ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಈಗ ವಿನಯ್ ಗೌಡ
ಬಟ್ ಹಂಗೆ ಅವ್ರವ್ರ ಬೆಂಬಲ ಕೊಟ್ಟಿದ್ದಾರೆ ಅಷ್ಟೇ. ಈಗ ನೋಡೋ ದೃಷ್ಟಿ ಒಂದೇ ಥರ ಇರಲ್ವಲ್ಲ ಸರ್, ಐದು ಬೆಟ್ಟು ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಅವ್ರು ಯಾವ ದೃಷ್ಟಿಲಿ ನೋಡ್ತಾರೆ ಆ ಥರ. ಈಗ ನಾವು ಅದ್ರ ಕೇಳೋದಾದ್ರೆ ದಚ್ಚು ಕಿಚ್ಚನ್ ಬಗ್ಗೆ ಸ್- ಯಾರೇ ಎಷ್ಟೇ ಸಾವಿರಾರ ಮಾತಾಡಲಿ, ಅದು ನಮಗೆ don't care. ನಮ್ಮಂಥ ಅಭಿಮ ಅಭಿಮಾನಿಗಳು ಇರೋ ತನಕ ಫ್ಯಾನ್ಸ್ ವಾರ್ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಯಾಕೆಂದ್ರೆ ಅವ್ರವರೇ ಕಚ್ಚಾಡ್ತಾ ಇದ್ದಾರೆ. ಅವರು ಹೇಳ್ಬೇಕು ಫ್ಯಾನ್ಗಳಿಗೆ ನೀವು ಚೆನ್ನಾಗಿರಿ ಅಂತ ಅಂದ್ಬಿಟ್ಟು. ಅದ ಹೇಳದೇನೆ ಇವಾಗ ಕಚ್ಚಾಡ್ತಾರಲ್ಲ ಇಲ್ಲಿ.
ಸರ್, ಎಲ್ಲೂ ಸುದೀಪ್ ಅವರೇ ಆಗಲಿ ದರ್ಶನ್ ಅವರೇ ಆಗಲಿ ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿಲ್ಲ
ಅವರೆಲ್ಲ ಧನ್ವೀರ್ ಮತ್ತೆ ವಿನಯ್ ಗೌಡ,
ಸರ್. ಅದು ಮಾತಾಡೋ ಸ್ಟೇಜ್ ಸಿಕ್ಕಿಲ್ವಲ್ಲ ಸರ್ ಅವ್ರು ಕರೆಕ್ಟಾಗಿ. ಈಗ ಅದು ಒಂದು ಕಡೆ ಕರೆಕ್ಟಾಗಿ ಈ ಥರ ಹಿಂಗೆ ನಿನಗೆ ಹೇಳಿದ್ದೀನಿ ಅಂತ ಅವ್ರು ಹೇಳೋದಾಗ್ಲಿ, ಅಥವಾ ಧನ್ವಿನವರು ವಿನಯ್ ಅವ್ರಿಗೆ ಹೇಳಿದ್ದೀನಿ ಅಂತ ಎಲ್ಲೂ ಮಾತಾಡಿಲ್ಲ. ಅವ್ರವ್ರು ನೋಡೋ ದೃಷ್ಟಿ ಸೋಷಿಯಲ್ ಮೀಡಿಯಾ ಅಂದಮೇಲೆ ಯಾವ ಥರನಾದ್ರು ಬಳಸ್ಕೋಬೋದಲ್ಲ ಅದು.
ಕಿಚ್ಚ ಸುದೀಪ್ ಅವರು ದರ್ಶನ್ ಅವರು ಒಂದಾಗ್ಬೇಕಾ ಬೇಡವಾ ಸರ್?
ಸರ್, ಆ ಒಂದು ದಿನಕ್ಕೋಸ್ಕರ ಆ ಹಳೆ ಗೆಳೆತನ ಬೇಕು ಅಂತ ಸರ್. ಆ ಹಳೆ ಗೆಳೆತನ ಕಿಚ್ಚು ದಚ್ಚು ನೋಡಿದ್ರೆ ಆ ಶುಭ ದಿನ ಬರ್ಲಿ ಅಂತ ಇಲ್ಲಿವರೆಗೂ ನಾವು ಫ್ಯಾನ್ಸ್ಗಳು ಕಾಯ್ತಾ ಇದೀವಿ ಸರ್. ಅವತ್ತಿನ ಹಬ್ಬ ಹಬ್ಬ ಮಾಡ್ತೀವಿ ಸರ್. ಇಡೀ ಇದೆಲ್ಲ ಕರ್ಣ ಹೇಗೆ ದುರ್ಯೋಧನ ಕರ್ಣನೋ ಹಾಗೆ ಕಿಚ್ಚ ಮತ್ತು ದಚ್ಚು ಅನ್ನೋ ಈಗಲೂ ಈ ಮನ್ಸಲ್ಲಿ ಜಾಗ ಕೊಟ್ಟಿದ್ದೀವಿ ಸರ್ ಅವ್ರಿಗೆ. ಆಗಿನ ವಿಷ್ಣುವರ್ಧನ್ ಅಂಬರೀಷ್ ಬಿಟ್ರೆ ಈಗಿನ ಅದೇ ಸ್ನೇಹ ನಾವು ನೋಡೋದು ಕಿಚ್ಚ ಸುದೀಪ್ ಮತ್ತು ಡಿ ಬಾಸ್ ಹತ್ರ ಸರ್. ಅದೊಂದು ಇದು ಕಾರಣಕ್ಕೋಸ್ಕರ ನಾವು ಯಾವುದೇ ಫ್ಯಾನ್ಸ್ ವಾರ್ ಮಾಡಲ್ಲ. ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಎಲ್ಲರೂ ಬೆಳೆಸ್ತೀವಿ, ಸಪೋರ್ಟ್ ಮಾಡ್ತಾ ಇರ್ತೀವಿ. ಅದೇ ರೀತಿ ಎಲ್ಲರೂ ಮಾಡಿ. ಜೈ ವಿಷ್ಣುದಾದ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಖಂಡಿತ ಒಳ್ಳೆ ಒಂದಾಗ್ತಾರೆ ಸರ್. ದರ್ಶನ್ ಸರ್, ಸುದೀಪ್ ಸರ್ ಖಂಡಿತ ಒಂದಾಗ್ತಾರೆ. ಜನಗಳ ಸಪೋರ್ಟ್ ಇದೆ, ಜನಗಳಿಗೋಸ್ಕರ ಒಂದಾಗ್ತಾರೆ. ಆಮೇಲೆ ಈ ಪ್ಲಾಟ್ಫಾರ್ಮ್ ಮುಖಾಂತರ ನಾನು ಕೇಳ್ಕೊಡೋದು ಇಷ್ಟೇ, ನಾವು ಅಪ್ಕಮಿಂಗ್ ಆರ್ಟಿಸ್ಟ್ ಆಗ್ಬೇಕು ಅಂತ ಇದೀವಿ, ಆಕ್ಟರ್ ಆಗ್ಬೇಕು ಅಂತ ಇದೀವಿ. ಪಾಪ ಇವರು ಇಷ್ಟೊಂದು ಕನ್ಸು ಇಟ್ಕೊಂಡಿದ್ದಾರೆ, ನಾನು ಅಷ್ಟೇ. ಲೈಕ್ ಎಲ್ಲ ಸಪೋರ್ಟ್ ಮಾಡಿ, ಜನಗಳೇ ಸರ್ ಬೆಳ್ಸೋದು. ಲೈಕ್ ಯಾರೇ ಸೂಪರ್ ಸ್ಟಾರ್ ಆಗ್ಲಿ, ಲೈಕ್ ಪೊಲಿಟಿಷಿಯನ್ ಆಗ್ಲಿ, ಎತ್ತರಕ್ಕೆ ಬೆಳೆದ ಮೇಲೆ ಜನಗಳು ಮರಿಬಾರ್ದು, ಯಾಕಂದ್ರೆ ಅವರೇ ಬೆಳೆಸಿರೋದು. ಜನಗಳೇ ಎಲ್ಲ ಸರ್, ಅಭಿಮಾನಿಗಳೇ ದೇವ್ರುಗಳು. Thank you.
ಸ್ನೇಹಕ್ಕೆ ಹೆಸರೇ ಅಂಬರೀಷ್ ಮತ್ತೆ ವಿಷ್ಣುವರ್ಧನ್,
ಹಾಂ ಸರ್.
ಹೌದು
ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್, ಆ ತರ ಅಂಬರೀಶ್ ಸರ್ ಮತ್ತೆ ವಿಷ್ಣುವರ್ಧನ್ ಸರ್ ತರ ದರ್ಶನ್ ಸರ್ ಮತ್ತೆ ಸುದೀಪ್ ಸರ್ನ ಮತ್ತೆ ನೋಡಕ್ ನಾವು ಇದ್ ಮಾಡ್ತಾ ಇದೀವಿ. ಒಂದೇ ಸ್ಟೇಜ್ ಅಲ್ಲಿ ಡ್ಯಾನ್ಸ್ ಮಾಡೋದಾಗ್ಲಿ, ಒಂದೇ ಲೈಕ್ ಸಿನಿಮಾದಲ್ಲಿ ಆಕ್ಟ್ ಮಾಡೋದಾಗ್ಲಿ ಖಂಡಿತ ನೋಡ್ತಾ ಇದೀವಿ ನಾವೆಲ್ಲ. ಆ ದಿನಕ್ಕೋಸ್ಕರ ಕಾಯ್ತಾ ಇದೀವಿ ನಾವು.
ಯಾಕೆಂದ್ರೆ ಸ್ನೇಹಕ್ಕೆ ಅಡಿಪಾಯ ಹಾಕೊಟ್ಬಿಟ್ಟು ಹೊರಟೋಗಿದ್ದಾರೆ.
ಹೌದು,
ಯಾರೋ ವಿಷ್ಣುವರ್ಧನ್ ಸರ್ ಆಗ್ಲಿ, ಅಂಬರೀಷ್ ಸರ್ ಆಗ್ಲಿ, ಇವರು ಸ್ನೇಹಕ್ಕೆ ಪ್ರಾಣ ಪ್ರಾಣ ಕೊಡೋಂಥವ್ರು.
ಹೌದು ಸರ್.
ಅವ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಈ ಆಕ್ಟರ್ಗಳು ಈಗ ಕಿಚ್ಚ ಸುದೀಪ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಇವ್ರಿಗೆ ಮುಂದಿನ ಫ್ಯೂಚರ್ ಹೆಂಗ್ ಇರ್ಬೇಕು ಅಂತ ನಿಮ್ಮ ಆಸೆ?
ಖಂಡಿತ ಒಂದಾಗಿರ್ಬೇಕು ಸರ್. ಸೂರ್ಯನೂ ಬೇಕು, ಚಂದ್ರನೂ ಬೇಕು ಸರ್. ಯಾರ ಕಂತ್ರಿ ನನ್ನ ಮಕ್ಕಳು ಹಿಂದೆ ಬಂದು ಹಾಕೊಟ್ಬಿಟ್ಟು ಹೋಗೋರು ಅವರೆಲ್ಲ ತಲೆ ಕೆಡ್ಸ್ಕೊಬಿಡಿ, ಅದಕ್ಕೆಲ್ಲ ಇದಕ್ ಸಮಾನ ಅಷ್ಟೇ. ಒಂದಾಗ್ಬೇಕು, ಹಾಕೊಡೋರ್ಗೆ ತಲೆ ಕೆಡ್ಸ್ಕೊಬಿಡಿ. ಲೈಕ್ ಒಂದಾಗ್ತಾರೆ, ಖಂಡಿತ ಒಂದಾಗ್ತಾರೆ. ಸುದೀಪ್ ಸರ್ ಮೊನ್ನೆ ಮೊನ್ನೆ ಹೇಳಿಲ್ವಾ, ನಾನು ಯಾವತ್ತಾರು ದರ್ಶನ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಲ್ಲ, ಆ, ಕಾಟೇರ ಮೂವಿ ನೋಡಿದೀನಿ. ಏನ್ ಸರ್ ಸರ್ ಫ್ರೆಂಡ್ಶಿಪ್ ಇರುತ್ತೆ ಸರ್. ಸುದೀಪ್ ಸರ್ ಒಂದ್ ಸಾಂಗ್ ಅಲ್ಲಿ ಹೇಳಿದ್ದಾರೆ, ಮನ್ಸಿಂದ ಯಾರು ಕೆಟ್ಟೋರಲ್ಲ ಅಂತ. ದರ್ಶನ್ ಸರ್ ಹೇಳಿದ್ದಾರೆ ಸರ್. ವಾಪಸ್ ನೋಡ್ತಾ ಇದೀವಿ ನಾವು, ವಾಪಸ್ಸು ಯಾವಾಗ ನೋಡ್ಬೇಕಂತ ಖಂಡಿತ ಕಾಯ್ತಾ ಇದೀವಿ. ನಮ್ಗೆ ಸೂರ್ಯನೂ ಬೇಕು, ಚಂದ್ರನೂ ಬೇಕು. ಯಾವ ಫ್ಯಾನ್ಸ್ ವಾರ್ ಅಲ್ಲ ಸರ್, ಇಡೀ ಕನ್ನಡ ಇಂಡಸ್ಟ್ರಿ ಒಂದೇನೆ.
ಒಂದೇನೆ.
ಒಳ್ಳೆ ಮೆಸೇಜ್ ಕೊಡ್ತಾರೆ, ತಗೋಬೇಕು. ಎ- ಅದು ಯಶ್ ಸರ್ ಆಗಿರ್ಲಿ, ಶಿವರಾಜ್ ಕುಮಾರ್ ಸರ್ ಆಗಿರ್ಲಿ, ಸುದೀಪ್ ಸರ್ ಆಗಿರ್ಲಿ, ದರ್ಶನ್ ಸರ್ ಆಗಿರ್ಲಿ, ಒಳ್ಳೆ ಮೆಸೇಜ್ ತಗೋಬೇಕು. ಫ್ಯಾಮಿಲಿ ಪೇರೆಂಟ್ಸ್ ನ ಚೆನ್ನಾಗಿ ನೋಡ್ಕೋಬೇಕಷ್ಟೇ.
ಸರ್, ಏನಪ್ಪಾ ಅಂದ್ರೆ ಅಂಬರೀಶ್ ಸರ್ ಮತ್ತೆ ವಿಷ್ಣುವರ್ಧನ್ ಸರ್ ಸ್ನೇಹಕ್ಕೆ ಕೊನೆ ಇಲ್ಲ ಅಂತ ತೋರ್ಸ್ಕೊಟ್ಟವ್ರೆ ಕರ್ನಾಟಕಕ್ಕೆ.
ಹೌದು.
ದರ್ಶನ್ ಮತ್ತೆ ಸುದೀಪ್ ಅವರು ಇದನ್ನ ಮುಂದೆ ಅನುಸರಿಸ್ತಾರೋ ಇಲ್ವೋ ಅಂತ.
ಖಂಡಿತ ಮಾಡೇ ಮಾಡ್ತಾರೆ ಸರ್, ಖಂಡಿತ ಮಾಡೇ ಮಾಡ್ತಾರೆ. ಆ ತರ ಫ್ಯಾನ್ಸ್ ವಾರ್ ಆಗಿರೋ ನಾವು ಸುದೀಪ್, ನಾವು ದರ್ಶನ್ ಫ್ಯಾನ್ ಆಗಿ ಸುದೀಪ್ ಡ್ರಾಯಿಂಗೇ ಮಾಡ್ತಿರ್ಲಿಲ್ಲ ಹಂಗ.
ನಾವು ವಾರ ಬಗ್ಗೆ ಕೇಳ್ತಾ ಇಲ್ಲ, ಸ್ನೇಹದ ಬಗ್ಗೆ ಕೇಳ್ತಾ ಇದೀವಿ.
ಹಾ, ಮತ್ತೆ ಸ್ನೇಹಿತ ಇದ್ದೇ ಇರ್ತಾರೆ ಸರ್, ಖಂಡಿತ ಬಂದೇ ಬರುತ್ತೆ.
ಸರ್, ಹಾಗೆ ಐತಾರೆ ಸರ್ ಫ್ರೆಂಡ್ಶಿಪ್.
ಯಾಕೆ ಸರ್ ನಾನು ದೋಸೆ ಡೆವಿಲ್ ಮಾಡ್ದವ್ನು ಈ ಸಲ ಸುದೀಪ್ ಮಾಡಿದ್ರೆ ಅಂದ್ರೆ ಯಾವ ತರ ಇರ್ಬೇಕು ಹೇಳಿ? ಅದು ಫ್ಯಾನ್ಸ್ ವಾರ್ ಏನಕ್ಕೆ ಬರುತ್ತೆ?
ಯಾವುದೇ ತರ ಆದ ಫ್ಯಾನ್ ವಾರ್ಗಳಿಲ್ಲ
ಫ್ಯಾನ್ಸ್ ವಾರು ಆಗಲ್ಲ, ಏನೂ ಇಲ್ಲ. ಅದು ನೀವ್ ನೀವ್ ತಂದಾಕೊಂಡ್ರೆ ಅಷ್ಟೇ, ಸರಿನಾ? ಹಾ, ಅವ್ರವ್ರು ಮಾಡ್ಕೊಂಡ್ರೆ ಮೆಸೇಜ್ಗಳದಷ್ಟೇ.
ಸರ್. ನಾವು ಈಗಿನ ಫ್ರೆಂಡ್ಶಿಪ್ ನೋಡಿ ನಾವು ಫ್ರೆಂಡ್ಶಿಪ್ ಮಾಡಿರೋರಲ್ಲ ಸರ್. ಆಗಿನ ಏನು ಅವ್ರ ದಚ್ಚು ಕಿಚ್ಚ ಹೇಗಿದ್ರು ಅದನ್ನ ನೋಡಿ ನಮ್ಮಲ್ಲಿ ಯಾವುದೇ ಫ್ಯಾನ್ ವಾರ್ ಮಾಡದಂತೆ ಒಂದೇ ತರ ಇರಬೇಕು ಅಂತ ಒಂದ್ಗೂಡಿ ಈ ತರ ವರ್ಕ್ಗಳು ನಾವು ಮಾಡ್ತಾ ಇದೀವಿ. ಇದೇ ತರ ಎಲ್ಲದನ್ನೂ ಮಾಡ್ತೀವಿ. ಇದು ಯಶುನೇ ಆಗಿರ್ಬೋದು, ಧ್ರುವ ಸರ್ಜನೆ ಆಗಿರ್ಬೋದು, ಪ್ರತಿಯೊಬ್ಬರ ಹೀರೋನು ಅಷ್ಟೇ, ಯಾರೇ ಆಗಿರ್ಲಿ ಸರ್, ನಮಗೆ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಎಲ್ಲರೂ ಒಂದೇ ಫ್ರೇಮಲ್ಲಿ ನೋಡೋಕೆ ಇಷ್ಟಪಡ್ತೀವಿ.
ಪುನೀತ್ ರಾಜ್ಕುಮಾರ್ ಅಷ್ಟೇನೆ ಮಾಡದ.
ಏನು ಹಿರಿಯರು ಆಗಿಂದ ನಡ್ಸ್ಕೊ ಬಂದಿದ್ದಾರೋ ಅದನ್ನ ಈಗಿನ ತಲೆಮಾರುಗಳು ನಡ್ಸ್ಕೊಯ್ತಾರೆ ಅನ್ನೋ ನಂಬಿಕೆ ಮೇಲೆ ಸಪೋರ್ಟ್ ಮಾಡ್ತೀವಿ, ಎಲ್ಲ ಪಿಕ್ಚರ್ನ ಗೆಲ್ಲಿಸ್ತೀವಿ ಅಂತ ಈ ಮೂಲಕ ಹೇಳ್ತೀವಿ ಸರ್.
ಖಂಡಿತ ಲಾಸ್ಟ್ ಅಲ್ಲಿ ಹೇಳ್ಬೇಕಂದ್ರೆ ಈ ಪ್ಲಾಟ್ಫಾರ್ಮ್ ಮುಖಾಂತರ ಮೆಸೇಜ್ ಕೊಡ್ತಾ ಇದ್ದೀನಿ, ಎಲ್ಲ ಒಟ್ಟಿಗೆ ಹೇಳಿ, ಕನ್ನಡ ಫಿಲಂ ಇಂಡಸ್ಟ್ರಿಗೆ ಅಷ್ಟೇ ಸರ್, ಎಲ್ಲರೂ ಒಂದೇ.
ಎಲ್ಲಾರು ಒಂದೇ.
ಜೈ ಕಿಚ್ಚ ಬಾಸ್ಕೆ, ಜೈ ಡಿ ಬಾಸ್ಕೆ, ಇಬ್ರು ಒಂದೇ ಸರ್. ಇದನ್ನ ಏನೇನೋ ಸೇರಿಸಿ ಹೇಳ್ಬೇಡ ಮೇಲೆ ಈಗಲೇ ಹೇಳ್ತಾ ಇದ್ದೀನಿ. ಆ ಡಿ ಬಾಸ್ಗೆ ಸುದೀಪ್ ಫೋಟೋ ಹಾಕ್ಬಿಟ್ಟು ಜೈ ಅಂದ್ರು ಅಂತ ಇಬ್ರು ಫ್ರೆಂಡ್ಶಿಪ್ ಮುಖಾಂತರ ಹೇಳ್ತಿರೋದು. ವಿಷ್ಣುವರ್ಧನ್ ಹೆಂಗೆ, ಅಂಬರೀಶ್ ಹೆಂಗೆ, ಸುದೀಪ್ ಸರ್, ದರ್ಶನ್ ಸರ್, ಇದಕ್ಕೆ ಏನೇನ ಮಿಕ್ಸ್ ಮಾಡಿ ಇದ್ ಮಾಡ್ಬೇಡ ಮೇಲೆ. ಸಂಗಮ್ ಟ್ಯಾಕಿಸ್ಲೆ ಒಂದ್ ಹುಡುಗ ಹಿಂಗ್ ಕೂಗ್ದ, ಅವೇ ನೋವೇರ್. ನಮ್ಮ ಬಾಸ್ ಹೇಳ್ಕೊಟ್ರದೊಂದೇ, ಕುಚಿಕು ಕುಚಿಕು.
ಅಷ್ಟೇ.
ಯಾವತ್ತು ನಮ್ಮ ಬಾಸು ಕಾಟೇರ ಫಿಲಮ್ನ ಮನೇಲಿ ನೋಡವ್ರೆ, ಆ ಇದು ವಿಶ್ವಾಸಕ್ಕೆ ನಾನು ಹೇಳ್ತಾ ಇದ್ದೀನಿ. ದರ್ಶನ್ ಸರ್ಗೆ, ಕಿಚ್ಚ ಬಾಸ್ಗೆ. ನಮ್ಮ ಬಾಸ್ ಯಾವತ್ತು ಒಳ್ಳೆ ಗುಣ, ಸ್ಥಾಯಿ ಗುಣ ಸರ್ ನಮ್ಮ boss.
Thank you sir, thank you.
Kannada ಅಭಿಮಾನಿಗಳಲ್ಲಿರೋ ಒಳ್ಳೆತನ ಶ್ರೀ ಕಲಾನಿಕೇತನ ಅಭಿಷೇಕ್.
ಶ್ರೀ ಕಲಾನಿಕೇತನ್ ಅಭಿಷೇಕ್.
ಶ್ರೀ ಕಲಾನಿಕೇತನ ಅಭಿಷೇಕ ಕಾಲೇಜಿಂದ, ಅದು ಕಲಾ ಏನದು ಕಲಾನಿಕೇತ ಕಾಲೇಜಿಂದ ಇಷ್ಟು ಹುಡುಗರು ಬಂದವ್ರೆ. ಕನ್ನಡ ಇಂಡಸ್ಟ್ರಿ ಬಗ್ಗೆ ಅಷ್ಟೊಂದು ಅರ್ಥ ಮಾಡ್ಕೊಂಡವ್ರೆ. ಯಾವುದೇ ಪಿಕ್ಚರ್ ಬಂದ್ರೂ ಅವ್ರದ್ದೊಂದು ಕಲಾಕೃತಿನ ತೋರಿಸ್ಬೇಕು ಅಂತ ಅವ್ರು ಆಸೆ ಪಟ್ಟು ಅವ್ರ ಕೈಯಿಂದ ಖರ್ಚು ಹಾಕ್ಕೊಂಡು ಅವ್ರದ್ದೊಂದು ಬ್ಯಾನರ್ನ ತಯಾರು ಮಾಡಿ ಸ್ವತಃ ಕೈಯಲ್ಲೇ ಮಾಡಿರೋಂಥದ್ದು ಇದನ್ನು. ಅವ್ರ ಅಭಿಮಾನಿಗಳ ಅಭಿಮಾನಿನೇ ಅಂತವ್ರೆ. ಅವ್ರಿಗೆ ಕನ್ನಡ ಇಂಡಸ್ಟ್ರಿ ಇನ್ನೂ ಎತ್ತರಕ್ಕೆ ತಗೋಬೇಕು. ಸುದೀಪ್ ಸರು ಮತ್ತು ದರ್ಶನ್ ಸರ್ ಇಬ್ಬರು ಒಂದಾಗಬೇಕು. ಅವ್ರ ಪಿಕ್ಚರು ಒಂದು ಜೋಡಿಲಿ ಬರಲೇಬೇಕು. ನಾವು ನೋಡ ಕಾತುರದಿಂದ ಕಾಯ್ತೀವಿ. ಯಾವತ್ತಾದರೂ ಒಂದಿನ ಯಾವತ್ತಾದರೂ ಒಂದಿನ ಇಬ್ಬರು ಒಂದೇ ಒಂದಾಗ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ನಾವಿದ್ದೀವಿ ಅಂತ ಅವರು ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದನ ಹೇಳ್ತಾ ಇದ್ದೀವಿ. Thank you.
Jai Kichcha boss, Jai D ಬಾಸ್ಗೆ.
ಏ ಎಲ್ಲಿ ತನಕ ಕನ್ನಡಿಗರ ಒಳ್ಳೆತನ ಇರುತ್ತೋ ಅಲ್ಲಿ ತನಕನೂ ಕೊನೆಯಾಗಲ್ಲ ಅಂತ ಇವ್ರ ಗೆಳೆತನ ಅಂತ ಹೇಳಕ್ ಇಷ್ಟಪಡ್ತೀನಿ
ಹೇಳ ಹೇಳ ಇನ್ನೊಂದ್ಸತಿ ಒಂದ್ ನಿಮಿಷ ಇರಿ.
ಸರ್.
ಜೈ ಕಿಚ್ಚ ಬಾಸ್ಗೆ.
ಇರಿ ಬೈ, ಇರಿ ಬೈ, ಒಂದ್ ನಿಮಿಷ ಇರಿ. ಆ, ಹೇಳಿ, ಒಂದ್ ಡೈಲಾಗ್ ಹೇಳ್ಬಿಟ್ಟು ಹೇಳ್ತಾನೆ ಇರಿ.
ಎಲ್ಲಿ ತನಕ ಕನ್ನಡಿಗರ ಮನಸ್ಸಲ್ಲಿ ಇರುತ್ತೋ ಒಳ್ಳೆತನ ಅಲ್ಲಿ ತನಕನೂ ಕೊನೆ ಮಾಡಕ್ಕಾಗಲ್ಲ ಕಿಚ್ಚ ದಚ್ಚಿನ ಗೆಳೆತನ. ಜೈ ಡಿ ಬಾಸ್, ಜೈ ಕಿಚ್ಚ ಬಾಸ್, ಜೈ ಡಿ ಬಾಸ್, ಜೈ ಕಿಚ್ಚ ಬಾಸ್, ಜೈ ವಿಷ್ಣು ದಾದಾ, ಜೈ ವಿಷ್ಣು ದಾದಂಗೆ, ವಿಷ್ಣು ದಾದಂಗೆ. ದಾದಾ ಯಾರು ಗೊತ್ತಾ?
ಕಿಚ್ಚ ಬಾಸ್ಗೆ. ಸೂರ್ಯ ಬೆಳಗ್ಗೆ ನೋಡ್ತೀವಿ, ಚಂದ್ರ ನೈಟ್ ನೋಡ್ತೀವಿ, ಇಬ್ರು ಒಂದೇ.
ಸೇರೋದ್ ಲೇಟ್ ಆಗ್ಬೋದು, ಬಟ್ ಬಂದ್ರೆ ಮಾತ್ರ ಹಬ್ಬನೇ ಹಬ್ಬ.
ನಡಗಿಸ್ಬಿಡ್ತೀವಿ.
ಎಲ್ಲಾರ್ ಎಲ್ಲಾರ್ ಸಿನಿಮಾನು ನೋಡಿ, ಕನ್ನಡ ಸಿನಿಮಾ ಬೆಳಿಬೇಕು, ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ನಿಮ್ಮ ವಿಡಿಯೋದಿಂದ ಕೇಳ್ಕೊತಾ ಇದೀವಿ.
ವಾರ್ ಮಾಡೋಣ, ಯಾವ್ದ್ರಲ್ಲಿ ಮಾಡೋದ? ಕಾವೇರಿ ಹೋರಾಟ, ಆಧಾರ ಕಷ್ಟಕ್ಕೆ, ರೈತ ಹೋರಾಟಕ್ಕೆ
ಆ
ರೈತರು
ವಾರ್ ಮಾಡೋಣ. ನಾನೇ ನೀನ ಅಂತ ನಿಲ್ಲದ, ಬಟ್ ಕನ್ನಡ ಇಂಡಸ್ಟ್ರಿ ಅಂತ ಬಂದ್ರೆ ಎಲ್ಲ ಒಂದೇ ಅಂತ ಹೇಳದ ಅಷ್ಟೇ. ನಾವ್ ಇಷ್ಟ ಹೇಳಕ್ ಇಷ್ಟಪಡ್ತೀವಿ.
ಸರ್ ನೆಕ್ಸ್ಟ್ ಬರುತ್ತೆ ನೋಡಿ ಸರ್. ಇವತ್ ಮಾರ್ಕ್ ಫಿಲಂ ರಿಲೀಸ್, ನೆಕ್ಸ್ಟ್ ಕೇಡಿ ಬರುತ್ತೆ, ನೆಕ್ಸ್ಟ್ ಟಾಕ್ಸಿಕ್ ಬರುತ್ತೆ. ಹಬ್ಬಗಳೇ ಲೈಕ್ ಸ್ಯಾಂಡಲ್ವುಡ್ ಇಂಡಸ್ಟ್ರಿಗೆ ಹಬ್ಬ, ಕನ್ನಡ ಫ್ಯಾನ್ಸ್ಗೂ ಹಬ್ಬ. Kannada film industry next level, Hollywood level ಹೋಗುತ್ತೆ.
ಹೌದಾ? ಇಲ್ಲಿ ಬಂದವರು ಮ್ಯಾಕ್ಸ್ ಬಗ್ಗೆ ಮಾತಾಡ್ಬೇಕು, ಬ್ಯಾರೆ ಯಾವ್ದೋ ಮೂವಿ ಆತರ ಮಾತಾಡಂಗಿಲ್ಲ. ಮ್ಯಾಕ್ಸ್ ಮೂವಿ ಮಾತಾಡ್ಬೇಕು ಅಷ್ಟೇ, ಅಷ್ಟೇ, ಯಾವ್ದು ಮಾತಾಡಂಗಿಲ್ಲ.
ಹಾ.
ಏನೇನೋ ನಾನು ಅವ್ರು ಇವ್ರು ಹೇಳಿದ್ರು, ನೀವು ಕೈ ಕೊಟ್ರ ತಾನೆ ನೀವು ನೀವು ಯಾರು?
ಯಾರು?
ಕಿಚ್ಚ ಬಾಸ್ಗೆ.
ಅವ್ರ ಇವ್ರ.